ಅದರಲ್ಲಿ ಒಂದು 10 ಐಡಿಯಾ ಸೀಕ್ರೆಟ್ಸನ್ನು ಕೊಟ್ಟಿದ್ದಾರೆ ಅಂತ ಒಂದು CCTVಯಲ್ಲಿ ಹಾಕಿ ನಡೆಯುತ್ತದೆ.
ಹೇಗೆ ಇದೆ, ಇಲ್ಲಿ ಅಮ್ಮ ಎಲ್ಲಿಂದ ಸಿಗುತ್ತೆ?
ಹೇಗೆ ಅವರಿಗೆ ರಾ ಮೆಟೀರಿಯಲ್ ಹೇಳಿದ್ರು, ಒಂದು ಚಮಚ ಕಾಫಿ ಪುಡಿ ಸಾಲ ಕೊಟ್ಟಿರಬೇಕಂತೆ. ಫೈಲನ್ನೇ ಮೂವ್ ಆಗುತ್ತಾ ಇದೆಯಾ ದನದ ಬಾಲದಿಂದ?
ಇಲ್ಲಿ.
ನಮಸ್ಕಾರ. ನೀವು ಹಿಂದಿನ ಸಂಚಿಕೆಯಲ್ಲಿ ವ್ಯಂಗ್ಯಚಿತ್ರಕಾರರು ಬೇರೆಯವರಿಂದ ಐಡಿಯಾ ಬಯಸುವುದಿಲ್ಲ ಅಂತ ತಿಳಿದುಕೊಂಡಿದ್ರಿ. ಇವರಿಗೆ ಹೇಗೆ ಕಾನ್ಫಿಡೆಂಟ್ ಆಗಿ ಐಡಿಯಾಗಳು ಬರ್ತದೆ, ಈ ಒಂದು ಗುಟ್ಟು ನಿಮ್ಮಲ್ಲಿ ಇರ್ಬೋದು. ಕಾರ್ಟೂನಿಸ್ಟ್ಗಳಿಗೆ ಐಡಿಯಾ ಹೇಗೆ ಸಿಗುತ್ತದೆ, ಅವರ ಈ ಫ್ಯಾಕ್ಟ್ರಿ ಹೇಗೆ ನಡೆಯುತ್ತದೆ, ಹೇಗೆ ಅವರಿಗೆ ರಾ ಮೆಟೀರಿಯಲ್ ಎಲ್ಲಿಂದ ಸಿಗುತ್ತೆ, ಅದು ನಿಜವಾಗಿ ಸ್ವಾಭಾವಿಕವಾಗಿ ಸಹಜವಾಗಿ ಬರ್ತದೆ. ಆದರೂ ನಮ್ಮ ಹಲವಾರು ಅಧ್ಯಯನಶೀಲ ಬರಹಗಾರರು ಅಥವಾ ಸೋಷಿಯಲ್ ಸೈಂಟಿಸ್ಟ್ ಅಂತ ಹೇಳ್ಬೋದು, ಅಥವಾ ಇದರ ಅಧ್ಯಯನ ಮಾಡಿದವರು ಹಾಸ್ಯ ಹೇಗೆ ಹುಟ್ಟುತ್ತದೆ, ವ್ಯಂಗ್ಯಚಿತ್ರ ಪ್ರಕಾರಗಳಲ್ಲಿ ಹೇಗೆ ಹುಟ್ಟುತ್ತದೆ ಎಂದನ್ನು ಅಧ್ಯಯನ ಮಾಡಿದ್ದಾರೆ. ಅದರ ಪ್ರಕಾರ ಹಲವಾರು ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಒಂದು 10 ಐಡಿಯಾ ಸೀಕ್ರೆಟ್ಸನ್ನು ಕೊಟ್ಟಿದ್ದಾರೆ. ಈ 10 ಸೀಕ್ರೆಟ್ಸನ್ನು ನೀವು ಸಹ ಎಕ್ಸ್ಪ್ಲೋರ್ ಮಾಡಿ ಬೇರೆ ಬೇರೆ ಆಯಾಮಗಳಲ್ಲಿ ನಿಮ್ಮ ಐಡಿಯಾಗಳನ್ನು ವಿಸ್ತರಿಸಬಹುದು ನೀವು ಒಂದು ವಿದ್ಯಾರ್ಥಿಯಾಗಿ ಎಂಬುದು ಇದರ ಆಶಯ. ಇದರಲ್ಲಿ ಕೊಟ್ಟಿರುವ ಚಿತ್ರಗಳು ಹಲವಾರು ಪ್ರಕಾರಗಳಿಗೂ ಸೇರಿದ್ದರೂ ಈ ಒಂದು ವಿಷಯವನ್ನು ತಿಳಿಸಲಿಕ್ಕೋಸ್ಕರ ಒಂದು ಐಡಿಯಾಕ್ಕೆ ಸೀಮಿತ ಮಾಡಿದ್ದೇವೆ. ಅದು ಸರಿಯಾಗಿಯೂ ಇರಬೇಕು ಅಂತ ಏನು ಇಲ್ಲ. ಒಂದನೇ ಐಡಿಯಾ ಎಕ್ಸಾಜರೇಷನ್, ಅತಿಶಯೋಕ್ತಿ. ಇದು ಸಾಮಾನ್ಯವಾಗಿ ಒಂದು ವ್ಯಂಗ್ಯಚಿತ್ರದ ಒಂದು ವಿಶೇಷ ಗುಣ ಅಂತ ಹೇಳ್ಬೋದು. ಚಿತ್ರದಲ್ಲಿ ತೋರಿಸುವಾಗ ನೀವು ದೊಡ್ಡ ಚಿತ್ರ ತೋರಿಸಿ ಒಂದು ಅತಿಶಯೋಕ್ತಿ, ಕ್ಯಾರಿಕೇಚರ್ಸ್ ಅದೇ ಇರೋದು, ಅತಿಯಾಗಿ ತೋರಿಸೋದು, ಅದೇ ಒಂದು ಹಾಸ್ಯದ ಮೂಲ. ನೋಡಿ, ಇಲ್ಲಿ ಅಮ್ಮ ಹೇಳಿದ್ರು ಒಂದು ಚಮಚ ಕಾಫಿ ಪುಡಿ ಸಾಲ ಕೊಟ್ಟಿರಬೇಕಂತೆ. ಕಾಫಿ ಪುಡಿಯ ಒಂದು ಚಮಚ ಎಷ್ಟು ದೊಡ್ಡದಿದೆ, ಇದೇ ಎಕ್ಸಾಜರೇಷನ್, ಇದೇ ಒಂದು ಹಾಸ್ಯದ ಮೂಲ. ಇಲ್ಲೊಬ್ಬ ಟರ್ಮೈಟ್ ಕಂಟ್ರೋಲ್ ಅಂದರೆ ಗೆದ್ದಲು ನಿಯಂತ್ರಕ ಬರ್ತಾ ಇದ್ದಾನೆ. ಹೆಜ್ಜೆ ಇಟ್ಟಾಗೆ ಎಲ್ಲ ಅದು ಗೆದ್ದಲು ತಿಂದಿದೆ, ಎಲ್ಲ ಮುಳುಗಿ ಮುಳುಗಿ ಬೀಳ್ತಾ ಇದೆ. ಇದೊಂದು ಎಕ್ಸಾಜರೇಷನ್, ಇದು ಸಹ ಒಂದು ಹಾಸ್ಯದ ಮೂಲ. ಇದನ್ನು ನೀವು ಗಮನಿಸಿರ್ಬೋದು. ಅತಿಯಾಗಿ ಮಾಡೋದು ಸಹ ಇದು ಒಂದು ನಿಮ್ಗೆ ಅಟೆನ್ಷನ್ ಸಿಗುತ್ತೆ, ಒಂದು ಹಾಸ್ಯದ ಮೂಲ.
ನೋಡಿ, ಇದನ್ನು ಎಯಲ್ಲಿ ಕೇಳಿದರೆ ಒಂದು ಬೆಲೆ ಏರಿಕೆ, ತರಕಾರಿಗಿಂತ ಬಿಲ್ಲು ದೊಡ್ಡದು ಅಂತ ಒಂದು ಐಡಿಯಾ ಕೊಡುತ್ತದೆ. ಅದೇ ಚಿತ್ರಣ ಕೊಟ್ಟಿದೆ ನೋಡಿ, ಬೆಲೆ ಏರಿಕೆ, ತರಕಾರಿಗಿಂತ ಬಿಲ್ಲು ದೊಡ್ಡದು. ಕಾಂಟ್ರಾಸ್ಟ್, ವಿರೋಧಾಭಾಸ, ಎರಡು ವಿರುದ್ಧ ದೃಶ್ಯಗಳು ಒಂದೇ ಫ್ರೇಮಿನಲ್ಲಿ ವ್ಯಂಗ್ಯ. ನೋಡಿ, ಇದು his master voice, ಇದು ಅಬು ಅವರ ಚಿತ್ರ. ಇಲ್ಲಿ ನಿಜವಾಗಿ ಇದು ಇಟ್ಟುಕೊಂಡು ನೀವು his master ವಾಯ್ಸ್ನ ಗ್ರಾಮಫೋನಿನ ಜಾಹೀರಾತನ್ನು ನೋಡಿರ್ಬೋದು, ಅವರ ಲಾಂಛನವನ್ನು ನೋಡಿರ್ಬೋದು. ನಾಯಿ ಇದನ್ನು ಹಿಡ್ಕೊಂಡಿದ್ದು ಮಾತಾಡ್ತಾ ಇರ್ತದೆ. ಇಲ್ಲಿ ಇದು ವಿರೋಧವಾಗಿ ನಿಂತಿದೆ. ಇದು ಸಹ ಒಂದು ಹಾಸ್ಯದ ಮೂಲ. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಲಾರಿಯನ್ನು ಇವನು ಜುಟ್ಟಿನಲ್ಲಿ ಎಳ್ಕೊಂಡು ಬರ್ತಾನೆ, ಆದರೆ ಇದು ಒಂದೇ ಜುಟ್ಟಿನಲ್ಲಿ ಅವರ ಹೆಂಡತಿ ಎಳ್ಕೊಂಡು ಈಚೆ ಬರ್ತಾನೆ. ಇದು KR ಸ್ವಾಮಿಯ ಚಿತ್ರ, ಇದು ಅಬು ಅಬ್ರಾಮ ಚಿತ್ರ. ಐಷಾರಾಮಿ ಕಾರು ಮತ್ತು ಗುಂಡಿಯ ರಸ್ತೆ, ಇದು ನಮ್ಮ ಇದೇ ಐಡಿಯಾಕ್ಕೆ ಕೊಟ್ಟ ಚಿತ್ರ. ನೋಡಿ, ದೊಡ್ಡ ಲಕ್ಸುರಿ ಕಾರು, ದೊಡ್ಡ ದೊಡ್ಡ ಹೊಂಡ. ವರ್ಡ್ ಪ್ಲೇ, ಈ ಶಬ್ದಗಳ ಮೂಲಕ ಸಹ ಬಹಳ ವ್ಯಂಗ್ಯ ತರಬಹುದು. ಇದರಲ್ಲಿ ನಮ್ಮ ದಿನೇಶ್ ಕುಕ್ಕುಜಡ್ಕ, SV Padmanabha ಪನ್ ಮೂಲಕ ಚಿತ್ರ ತರುವುದರಲ್ಲಿ ಬಹಳ ನಿಷ್ಣಾತರು. ಇದರಲ್ಲಿ ಒಂದು ಎರಡು ಎಕ್ಸಾಂಪಲ್ ಆಗಿ ಇಲ್ಲಿ KR ಸ್ವಾಮಿ ಚಿತ್ರಗಳನ್ನು ಕೊಟ್ಟಿದೆ. I love you, ಇದು ಮರ ಬೆಳೆದಂತೆ ಲವ್ ಕೆಳಗೆ ಬಿದ್ದಿದೆ, ಇವರು ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಇದನ್ನು ಇದರ ಮೂಲಕ ಸಹ ಇದಕ್ಕೆ ಸಹ ಸಮೀಕರಿಸಿ ಹೇಳ್ಬೋದು. ಈಗ ಫೈಲ್ ಮೂವ್ ಆಯಿತು, ಇದರ ಒಂದು ವರ್ಡ್ ಪ್ಲೇ, ಫೈಲ್ ಮೂವ್ ಆತಂದ್ರೆ ಫೈಲನ್ನೇ ಮೂವ್ ಆಗುತ್ತಾ ಇದೆಯಾ? ಇದು ನಮ್ಮ AI ಕೊಟ್ಟ ಚಿತ್ರ ಈ ಐಡಿಯಾಕ್ಕೆ. ಇನ್ನೊಂದು ಟೂ ಕಾಮನ್ ಎಕ್ಸ್ಪ್ಲನೇಷನ್, ಎಲ್ಲರಿಗೂ ಗೊತ್ತಿರೋ ಸತ್ಯ, ಆದರೆ ನೀವು ನಿಮ್ಮ ವ್ಯಂಗ್ಯ ಚಿತ್ರಕಾರರು ಹೇಳಿದರೆ ಒಂದು ಉದ್ಗಾರ ತೆಗೆದ್ರೆ ಅದೊಂದು ವ್ಯಂಗ್ಯ ಚಿತ್ರ ಆಗುತ್ತೆ ಚಿತ್ರದ ಮೂಲಕ ಹೇಳಿದರೆ. ನೋಡಿ, ಇದರಲ್ಲಿ ನಮಗೆ ರಕ್ಷಣೆ ಬೇಕು, ಅವನಿಗೇನು ಗೊತ್ತಿಲ್ಲ, ಇದನ್ನು ಇಟ್ಕೊಂಡಿದ್ದಾನೆ, ಮಳೆ ಬಂತು, ಇದನ್ನೇ ರಕ್ಷಣೆಯಾಗಿ ಯೂಸ್ ಮಾಡ್ತಾನೆ. ಇದೊಂದು ಸಹಜ ಪ್ರಕ್ರಿಯೆ. ಆದರೆ ಇದರಲ್ಲಿ ವ್ಯಂಗ್ಯ ಇದೆ, ಒಂದು ವ್ಯಂಗ್ಯವೂ ಇದೆ, ವಿಷಾದವೂ ಇದೆ, ಆಮೇಲೆ ನಗುವೂ ಇದೆ. ಮಳೆ ಬಂದರೆ ರಸ್ತೆ ಮುಳುಗುತ್ತೆ, ಇದು ಭಾರತದ ಶಾಶ್ವತ ಸತ್ಯ. ಇದನ್ನು ನೀವು ಸಹಜವಾಗಿ ಒಂದು ಚಿತ್ರ ಬರೆದ್ರೂ ವ್ಯಂಗ್ಯ ಚಿತ್ರ ಆಗುತ್ತೆ. ಇದು AI ಕೊಟ್ಟ ಚಿತ್ರ. ಇಂಟೆಲಿಜೆನ್ಸ್, ಬುದ್ಧಿವಂತಿಕೆ, ನಮ್ಮ ಯೋಚಿಸಿದ ಮೇಲೆ ನಗು, ಸಟಲ್ ಕಾರ್ಟೂನ್. ಹಿಂದೆಲ್ಲ ರಾಗ್ ಅಂತ ನಮ್ಮಲ್ಲಿ ವ್ಯಂಗ್ಯ ಮೌನ ಚಿತ್ರಗಳನ್ನು ಬರಿತಾ ಇರ್ತಿದ್ರು. ಅದರಲ್ಲಿ ಇಂಟೆಲಿಜೆನ್ಸ್ ಇರ್ತದೆ. ಒಂದು ನಾಯಿಯ ಬಾಲಕ್ಕೆ ಒಂದು ಬೀಸಣಿ ಕೊಟ್ಟರು ಗಾಳಿ ಬಿಡಿಸುವ ಚಿತ್ರ.
ಇದರಲ್ಲಿ ಎಕ್ಸ್ಪರ್ಟ್ ಯಾರು ಅಂದರೆ ಅಮೇರಿಕದ ರೂಬ್ ಗೋಲ್ಡ್ಬರ್ಗ್ ಅಂತ. ಇವನು 1983ರಿಂದ 1970ರವರೆಗೆ ಇದ್ದರು. ಪುಲಿಟ್ಜರ್ ಪ್ರಶಸ್ತಿ ಸಿಕ್ಕಿದೆ. ಇವನು ಇಂಥ ಒಂದು ಹಲವಾರು ಸೆಲ್ಫ್ ಆಪರೇಟಿಂಗ್ ನ್ಯಾಪ್ಕಿನ್ ಅಂತ ಒಂದು ಚಿತ್ರ ಬರ್ತದೆ. ಇದರಲ್ಲಿ ತುಂಬ ತಲೆ ಬುದ್ಧಿವಂತಿಕೆ ಬೇಕು ಈ ಚಿತ್ರ ಬರಲಿಕ್ಕೆ. ಇದರಲ್ಲಿ ಇವ್ರದ್ದು ಸ್ಪರ್ಧೆಗಳೆಲ್ಲ ನಡೀತದೆ ಇಂಥ ಇದರದ್ದೆಲ್ಲ. ಇದು ಒಂದು ರೀತಿಯ ವ್ಯಂಗ್ಯಚಿತ್ರ ಪ್ರಕಾರ, ಬುದ್ಧಿವಂತಿಕೆಯು ವ್ಯಂಗ್ಯಚಿತ್ರದ ಒಂದು ವಸ್ತು. ನೋಡಿ, ಇದರಲ್ಲಿ ನಮ್ಮ ರಂಗ ಅವರು ಗಾಂಧೀಜಿಯನ್ನು ಈ ರೀತಿಯಲ್ಲಿ ಜಿ ಅಂದ್ರೇನು, ಎ ಅಂದ್ರೇನು, ಎನ್ ಅಂದ್ರೇನು, ಡಿ ಅಂದ್ರೇನು, ಎಚ್ ಅಂದ್ರೆ ಇ ಅಂತ ಕೊಟ್ಟಿದ್ದಾರೆ. ಮತ್ತು ಅದರಲ್ಲಿ ಗಾಂಧಿಯ ಚಿತ್ರಗಳನ್ನು ಅದರಲ್ಲಿ ಗುರುತಿಸಿದ್ದಾರೆ, ಗುರುತಿಸಿ ತೋರಿಸಿದ್ದಾರೆ. ಉದಾರತೆ, ಚಳುವಳಿ, ಅಹಿಂಸೆ, ಸಮರ್ಪಣೆ, ಪ್ರಾಮಾಣಿಕ ಏಕತೆ, generosity, agitation, non violence, dedication, honesty, integrity. Gandhi ಎಂಬ ಹೆಸರಿನಲ್ಲಿಯೂ ಒಂದು ವರ್ಡ್ ಪ್ಲೇ, ಅದರಲ್ಲಿ ಸಹ ಒಂದು ವ್ಯಂಗ್ಯ ಚಿತ್ರಗಳನ್ನು ಮೂಡಿಸಿದ್ದಾರೆ. ಈ ಜಾಣ್ಮೆ ಮತ್ತು ಅದರ ಚಿತ್ರಿಸದ ರೀತಿ ಸಹ ಅದ್ಭುತವಾಗಿದೆ ಅಲ್ವಾ. ನೋಡಿ, ಈ ಕ್ವೀನೋ ಅಂತ ಒಬ್ಬರು ಅರ್ಜೆಂಟೈನ್ ಕಾರ್ಟೂನಿಸ್ಟ್, ಅವರು ಸಹ ಒಂದು ಮ್ಯಾಲ್ಫಡಾ ಅಂತ ಒಂದು ಕಾರ್ಟೂನು ಬರಿತಾ ಇದ್ರು. ಇದು ತುಂಬ ದೇಶಗಳಲ್ಲಿ ಬಟ್ ಇದು ಸಹ ಒಂದು ಬುದ್ಧಿವಂತಿಕೆಯ ಶ್ರೇಷ್ಠ ಉದ್ಘಾಟನೆ ಅಂತ ನಮ್ಮ ಎ ಹೇಳ್ತದೆ. ಅದರ ಚಿತ್ರದ ಸ್ಯಾಂಪಲ್ಲು ಇಲ್ಲಿದೆ. ಹಾಗೆ ಹೇಗೆ ಜಾಣತನವೂ ಒಂದು ವ್ಯಂಗ್ಯಚಿತ್ರದ ವಸ್ತುವಾಗಿದ್ದರೆ ಮೂರ್ಖತನವೂ ಸಹ ವ್ಯಂಗ್ಯಚಿತ್ರಕ್ಕೆ ಒಂದು ವಸ್ತು. ನೋಡಿ, ಇಲ್ಲಿ ಇದು ನಾಡಿಗರ ಚಿತ್ರ, ಕಡೆಯಲ್ಲಿ ಸ್ವಲ್ಪ ದುಡ್ಡು ಸಾಲದೆ ಬಂತು, ಇನ್ನು ಮಾಡು ಕಟ್ಟಲಿಕ್ಕೆ ಹಣೆ ಇಲ್ಲ. ನೋಡಿ, ಇಲ್ಲಿ ಇವನು ಮತ್ತೇನು ಮಾಡೋದು, ಬೋರ್ಡ್ ತಲೆಗಳಗಾಗಿದೆ ಅಲ್ಲ, ಬೋರ್ಡನ್ನು ಹಿಂದೆ ಬಂದು ತಿರ್ಸ್ಬೋದು, ಇವನೇ ತಲೆಗಳಾಗಿ ನಿಂತುಕೊಂಡಿದ್ದ. ಇದು ಸಹ ಒಂದು ಹಾಸ್ಯದ ವಸ್ತು. ಬೆಂಕಿನೊಂದು ಇದು ಎ ಕೊಟ್ಟ ಚಿತ್ರ, ಬೆಂಕಿನೊಂದು ಸ್ವಲ್ಪ ಪೆಟ್ರೋಲ್, ಇದು ಫೂಲಿಶ್ನೆಸ್ ಕ್ಯಾಟಗರಿಯಲ್ಲಿ ಬರುವ ಒಂದು ವ್ಯಂಗ್ಯಚಿತ್ರ ಪ್ರಕಾರ ಅಂತ ಹೇಳಿದೆ. ನೋಡಿ, ಅದನ್ನೇ ಚಿತ್ರಿಸಿ ಕೊಟ್ಟಿದೆ. ಡಿಫರೆಂಟ್ ಐರನಿ ಲುಕ್, ವಿರೋಧಾರ್ಥದ ವ್ಯಂಗ್ಯ, ಡೀಪ್ ಮೀನಿಂಗ್ ಅದರಲ್ಲಿ ಕೆಲವುದರಲ್ಲಿ ಹುಡುಕಿದ್ರೆ ಸಿಗುತ್ತದೆ. ನೋಡಿ, ಇದರಲ್ಲಿ ಅಜಿತ್ ನೈನಾರ ಚಿತ್ರ, ವಿಭಿನ್ನ ನೋಟ, ಅಜಿತ್ ನೈನಾರ ನಾಯಿ, ಇದನ್ನು ಅದು ಪ್ರಾಮಾಣಿಕವಾಗಿ ಅದೇ ಲವರ್ ಆಗಿ ಕಾಣ್ತಾ ಇದೆ, ಅದಕ್ಕೆ ನಾಯಿ ಬಂದು ನೋಡ್ತಾ ಇದೆ. ನೋಡಿ, ಇದು CCTV privacy protected irony cartoon, ಒಂದು ಐರನಿ ಅಂತ ಹೇಳ್ಬೋದು ಅಥವಾ ಅತ್ಯಂತ ದುಃಖಕರ ವಿಷಯ ಅಂತಲೂ ಹೇಳ್ಬೋದು. ಪ್ರೈವಸಿ ಪ್ರೊಟೆಕ್ಟೆಡ್ ಅಂತ ಒಂದು CCTVಯಲ್ಲಿ ಹಾಕಿದ್ದಾರೆ. ಇದು ಎ ಕೊಟ್ಟ ಚಿತ್ರ.
ಮಿಸ್ಅಂಡರ್ಸ್ಟ್ಯಾಂಡ್, ತಪ್ಪಾಗಿ ಅರ್ಥೈಸುವ ಸಹ ಒಂದು ವ್ಯಂಗ್ಯಚಿತ್ರದ ಮೂಲ. ಇದರಲ್ಲಿ ಪ್ರಸಿದ್ಧ ವ್ಯಂಗ್ಯಚಿತ್ರ ಗಾಂಧಿಯನ್ನು ನಮ್ಮ ರಾಜಕಾರಣಿಗಳನ್ನು ಹೇಗೆ ಕಂಡಿದ್ದಾರೆ, ಅಬು ಚಿತ್ರ. ಇದರಲ್ಲಿ ನೋಡಿ ಗಾಂಧಿಯನ್ನು ಒಂದೊಂದು ಮೂಗು ಒಂದು ಕಿವಿಯನ್ನು ಯಾವ ರೀತಿ ಅರ್ಥೈಸಿದ್ದಾರೆ, ತಪ್ಪಾಗಿ ಅರ್ಥೈಸುವಿಕೆ ಸಹ ವ್ಯಂಗ್ಯಚಿತ್ರದ ಅಥವಾ ಹಾಸ್ಯದ ಮೂಲ. ಸ್ಟ್ರೈಕ್ ಅಂತ ಕ್ರಿಕೆಟ್ನಲ್ಲಿ ಇದೆ, ಹಾಗೆ ಮುಷ್ಕರ ಅಂತ ಸಹ ಇದೆ. ಇದಕ್ಕೆ AI ಕೊಟ್ಟ ಚಿತ್ರ ಸ್ಟ್ರೈಕ್ ರೇಟ್ ಹೈ ಅಂತ ಇದೆ. ಇಲ್ಲಿ ಸ್ಟ್ರೈಕ್ ಒಂದು ರೇಟ್ ಹೈ ಅಂದರೆ ಬೇರೆ ರೀತಿಯಲ್ಲಿದೆ. ಸ್ಯಾಡಿಸ್ಟ್, ಹಿಂಸಾ ವಿನೋದಿ, ಹಿಂಸೆಯಿಂದ ವಿನೋದ ಪಡೆಯುವ ದಿಂತಲೂ ವ್ಯಂಗ್ಯ ಚಿತ್ರಗಳನ್ನು ಸೃಷ್ಟಿಸಬಹುದು. ಇಲ್ಲಿ ನೋಡಿ, ಅವನು ಫಕ್ರುದ್ದೀನ್ ಅಲಿ ಅಹ್ಮದ್ ನಮ್ಮ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಸರಾಗವಾಗಿ ಸೈನ್ ಹಾಕ್ತಾ ಬರ್ತಾ ಇದ್ದಾನೆ, ನಾನು ಸ್ನಾನ ಮಾಡಲಿಕ್ಕೂ ಬಿಡುವುದಿಲ್ಲ, ಅವನಿಗೆ ಸಂಕಟ, ಆದರೂ ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳ್ತಾನೆ. ಇದೊಂದು ಹಿಂಸಾ ವಿನೋದಿ ವ್ಯಂಗ್ಯಚಿತ್ರಕ್ಕೂ ಸೇರಿಸಬಹುದು. ಇದರಲ್ಲಿ ಸಹ ವ್ಯಂಗ್ಯ ಇದೆ, ಇದು ಜನರಿಗೂ ಶೀಘ್ರವಾಗಿ ಮುಟ್ತದೆ. ಅದ್ಭುತ ರಸ್ತೆ, ಗುಂಡಿ ಮಧ್ಯೆ ಕಾರು, ಮೀನುಗಳೆಲ್ಲ ಹಾರ್ತಾ ಇದೆ ಇದರೊಳಗಡೆ. ಇದು ಸಹ ಒಂದು ಸ್ಯಾಡಿಸ್ಟ್ ವ್ಯೂ ಸಹ ಹೇಳ್ಬೋದು. ಇವನು ಪಾಪ ಕಷ್ಟಪಡ್ತಾ ಇದ್ದಾನೆ, ಆ ಕಷ್ಟಪಟ್ಟದ ಚಿತ್ರದಲ್ಲಿಯೂ ಸಹ ವ್ಯಂಗ್ಯ ಇದೆ, ನಗು ಇದೆ. ಈ ಮೀನುಗಳು ಸಹ ಕಷ್ಟಪಡ್ತಾ ಇದೆ, ಇಲ್ಲಿ ಮೇಲೆ ಹಾರ್ತಾ ಇದೆ. ಔಟ್ರೈಟ್ ಇದಕ್ಕೆ ಅರ್ಥ ಇಲ್ಲ, ಇದರಲ್ಲಿ ಶುದ್ಧ ನಗು ಅಷ್ಟೇ ಕಾರಣ. ಇದಕ್ಕೆ ಏನು ಅರ್ಥ ಏನು ವಿಶೇಷ ಹುಡುಕ್ಬೇಕಾಗಿಲ್ಲ. ಇದಕ್ಕೆ AI ಕೊಟ್ಟರೆ ಹಲವಾರು ಚಿತ್ರ ಅದಕ್ಕೆ ಕೊಡ್ತದೆ, ಆದರೆ ನಾನು ಯಾವುದನ್ನು ಕೇಳಲಿಲ್ಲ. ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ ಕೊಡಬೇಕಂತಾದರೆ ದನದ ಬಾಲದಿಂದ ಕಾರ್ ಬಸ್ಸಿನ ವೈಪರನ್ನು ಮಾಡಲಿಕ್ಕೆ ಆಗ್ತದ. ಮೃಗಾಲಯಗಳಲ್ಲಿ ಜೀಬ್ರವನ್ನು ಕುದುರೆಗಳನ್ನು ಜೀಬ್ರಗಳಾಗಿ ಪರಿವರ್ತಿಸ್ಬೋದಾ? ಇದು ಶ್ರೀನಿವಾಸಲ್ ಚಿತ್ರ, ಸುಧೀರ್ ಚಿತ್ರ. ಹೀಗೆ ನಾನೊಂದು 10 ಐಡಿಯಾಗಳನ್ನು ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಇದರ ಮೇಲೆ ನೀವು ಹೇಳಿದ್ರೆ ಚಿತ್ರ ಬರೆಯುವುದು ಹೇಗೆ ಅಂತ ಹೇಳಿದರೆ ಐಡಿಯಾಗಳು ಬರಬೇಕಲ್ಲ ಅಂತ ಕೇಳಿದರೆ ಈ ರೀತಿಯಲ್ಲಿ ಸಹ ನೀವು ಆಲೋಚನೆ ಮಾಡ್ಬೋದು ಎಂಬುದು ಈ ಸರಣಿಯ ಈ ಎಪಿಸೋಡಿನ ಉದ್ದೇಶ. ಈ ಪ್ರಕಾರಗಳಲ್ಲಿ ನಿಮಗೆ ಯಾವ ಐಡಿಯಾ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಿಗೋಣ.